ಸಾಕ್ಷಿ ನನ್ನ ತಮ್ಮ ಸಾಕ್ಷಿ. ಜೊತೆ ಬಿಟ್ಟು ಮಕ್ಕ ಚೀಕೊಂಡಿದ್ದ ನಾನು. ಒಳಗೆ ಬರಲ್ಲ, ಜಾಸ್ತಿ ಹೋಯ್ತೀನಿ ಕಾಲ ನಾನು. ಅವ್ರ ಅಮ್ಮ ನಮ್ಮ ಮನೆ ಬಟ್ಟೆ ಹೋಗಿತ್ತು ನನ್ನವ. ಒಳಗೆ ಬರಬೇಡ ಅಂತ, ಒಳಗೆ ಬರಬೇಡ ಅಂತೀವನ? ಯಾಕೆ ಜಾತಿ? ನೀವಿಲ್ದವ್ರು ಏನು ಮಾಡ್ತಾರೆ? ನೀವಿಲ್ದವ್ರು ಏನಾಗ್ತಾರೆ?
ಗಡ್ಡ ಮಂಡ ಬಿಟ್ಕೊಂಡು ಹುಚ್ಚರಾಗ ಅಳ್ತಾರೆ.
ಉಸುರು ಅಂತ ಯಾಕೆ? ದೇವ್ರೇ ಕುಣಿಯಲ್ಲ ವಾದ್ಯದವ್ರೆ, ಜಾತಿ ಯಾಕಂತೆ ಬೈಲಿ ಜಾತಿ ತಿನ್ಬೇಡ ತಂಗಿ. ಇನ್ನೊಂದ್ಸರಿ ಹೇಳ್ಕೊಂಡು ಈ ದೇವಸ್ಥಾನದಲ್ಲಿ ಜಾತಿ ಇಲ್ಲ ತಂಗಿ, ನೀನು ಅಷ್ಟೇ ಅದೇ ಇರುತ್ತೆ ಇಲ್ಲಿ. ಇವತ್ತಲ್ಲ, ನನ್ನ ಉಸಿರ ಮಂಟ ಹಂಗೆ ಇರುತ್ತೆ. ಜಾತಿ ಗೀತಿ ಇಲ್ಲ ಅಂತ ಜಾತಿ ಇಲ್ಲಮ್ಮ. ಐನಾರು ಸಮೇತ ನನ್ನ ಫೋಟೋ ಹಾಕ್ತಾರೆ. ಮುಸ್ಲಿಮ್ಸರು ಪ್ರಸಾದ ಕೊಟ್ಟಿದ್ದು ಯಾಕೆ ಜಾತಿ? ನಾಚಿಕೆ ಆಯ್ತಾ ಹೇಳ್ಕಣಕ್ಕೆ? ಐವೇಕ ನೀವೇ ಸರಿ ಇಲ್ಲ, ನೀವೇ ಸರಿ ಇಲ್ಲ. ನೀವು ಎದುರ್ಕೊಂಡೆ ಅವ್ರು ಎದುರಿಸ್ತಾರೆ ನಿಮ್ಮನ್ನ. ಕರೆಕ್ಟಾ? ಏ ಜಾತಿ ಒಂದು ಬಿಡ್ರೋ, ನಮ್ಮ ದೇಶದಲ್ಲಿ ಜಾತಿ ಒಂದು ಬಿಡಿ. ಐಡಿಯಾ ಕೊಡ್ತಾನೆ ಅಣ್ಣ, ಫೇಸ್ಬುಕ್ ಮಾಡೋಣ ಯಾಕಪ್ಪ ಅಂದ್ರೆ ಎಲ್ಲ ಕಡೆ ತೋರ್ಸೋಣ ಅಂತಾನೆ. ಮೇಬು ಅಂತ ಮುಸ್ಲಿಂ ಬತ್ತ ಮಗು ಮಾತು ಬರುತ್ತೆ. ನನ್ನ ಹೆಸರು ರಾಮಚಂದ್ರ ಅಂತ, ರಾಮದುರ್ಗ ಅಂತ ಫೋಟೋ ಹಾಕ್ತಾನೆ ಮುಸ್ಲಿಂ ಸರ್. ಆಂಧ್ರದ ಬರ್ತಾನೆ ರೆಡ್ಡಿ, ನನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾನೆ. ಚೆಲುವಾದೇವ್ರು ಬರ್ತಾನೆ, ಬಡಿತಾನೆ. ಬಡಿಯರಿಗೆ ಜಾತಿ ಇಲ್ಲ, ಉಣ್ಣೋಗೆ ಜಾತಿ ಇಲ್ಲ ಅಂದಮೇಲೆ ಈಗ ಯಾಕೆ ಜಾತಿ? ಎಲ್ಲ ಬಿಡಿ ಅಂತ ಎಲ್ಲ. ನಾನು ಗೌಡ, ನಾನು ಯಾವತ್ತೂ ಜಾತಿ ಸುಮ್ಮನೆ ನಮ್ಮ ಸರ್ಕಾರ ಕೇಳುತ್ತೆ ಅಂತ ಜಾತಿ ಅಷ್ಟೇ. ನಂದೇ ಜಾತಿ ಗೀತಿ ಏನಿಲ್ಲ ತಂಗಿ. ನಮ್ಮನೆ ಮದುವೆ ಆರಲ್ಲ ಕೇಳಿ ಅದಕ್ಕೆ ಅಂತೀವಿ ನಾವು. ಒಬ್ಬರು 1 ರೂಪಾಯಿ ದುಡ್ಡು ಅವ್ರು ಹಂಗೆ ಮದುವೆ ಆರೋದು ನಾವು. ಅಪ್ಪಿದ್ದಾರ ಅಮ್ಮಿಲ್ದೆ ಮದುವೆ ಆರೋದು ನಾವೆಲ್ಲ, ಗೊತ್ತಿದ್ಯಾ? ಕಿಡ್ನಿ ಫೇಲ್ ಅಂತ ಬರ್ತಾರ ಅವ್ರು, ಯಾಕೆ ಅಷ್ಟು ನಾನು ಕೇಳೇ ಇಲ್ಲ. ಅವರಮ್ಮ ಯಾಕೆ ಅಷ್ಟು ಕೇಳಲ್ಲ. ನಾನು ಬಿಟ್ಟು ವಿಚಾರ ಮಾಡ್ತೀನಿ. ಒಳಗೆ ಹೆಣ್ಣು ಕೊಟ್ರೆ ನಾನು ತಮ್ಮ ಮನೆ ಮದುವೆ ಮಾಡ್ಕೊಂಡಿವಿ. ನೀವು ಒಳ್ಳೆ ಜಾತಿ ಜಾತಿ ಅಂತೀರಲ್ಲ ಅಲ್ವಾ? ಡಾಕ್ಟರ್ ಜಾತಿ ಕೇಳೋದೇ ಇಲ್ಲ. ಏನದು?
ನಮ್ಮ ತಂದೆ ಹುಷಾರಿಲ್ಲ ಗುರುಗಳೇ, ಏನೋ.
1 ರೂಪಾಯಿ ದುಡ್ಡಿರ್ಲಿಲ್ಲ.
ಹ್ಞೂ
ಒಡವೆ ಇತ್ತು, ಒಂದು 20 ಲಕ್ಷದಷ್ಟು ಒಡವೆ ಇತ್ತು ನನ್ನ ಹತ್ರ.
ಹ್ಞೂ
1 ರೂಪಾಯಿಗೆ ನನ್ನ ಕೈಯಲ್ಲಿ ಇರಲಿಲ್ಲ.
ಹ್ಞೂ ಹ್ಞೂ
ಹೋಗಿ 2 ಫ್ಲೋರ್ ಮನೆ ನೋಡಿದೆ. ಇದ್ ಕಡೆಗೆ ನಿಂತ್ಕೊಂಡು ದುರ್ಗಾ ಪರಮೇಶ್ವರಿ ಈ ಮನೆ ನನ್ಗೆ ಆಗ್ಬೇಕು.
ಸೀರೆ ಎಷ್ಟವೆ?
ಒಂದು 50 ಜನ ನೋಡಿದ್ದಾರೆ.
ಹ್ಞೂ
50 ಜನ ನೋಡಿದ್ರಲ್ಲಿ 20 ಜನ ಸೆಲೆಕ್ಟ್ ಮಾಡೋರು ಆ ಮನೆನ.
ಹ್ಞೂ
ಕೊನೆಗೆ ನನಗೆ ಸಿಕ್ಕಿದ್ದು ಆ ಮನೆ. ತಾಯಿ ಅನುಗ್ರಹ. ಬೆಳ್ಳಿ ಬೆಳ್ಳಿ ಛತ್ರಿ ಕೊಡ್ತೀನಿ ಅಂತ ಹೇಳಿ ಅರಸ್ಕೊಂಡಿದ್ದೆ.
ಹ್ಞೂ
ಮೊನ್ನೆ ಗೃಹ ಪ್ರವೇಶ ಆಯ್ತು ಭಾನುವಾರ, ಶುಕ್ರವಾರ ತಾಯಿಗೆ ಅರ್ಪಿಸಿದ್ದೀನಿ.
ಹಿಂಗೆ ಒಂದೇ ಒಂದು ಸಣ್ಣ ಮಾತಾಡ್ತೀನಿ, ಯಾರು ತಪ್ಪುಕೋಬೇಡಿ. ರೆಡಿಮೇಡ್ ಚಿತ್ರಗಳು ತರಬೇಡಿ, ನಿಮಗೆ ರಿಕ್ವೆಸ್ಟ್. ಅದರಲ್ಲಿ 20% ಬೆಳ್ಳಿ ಇರಲ್ಲ, ಎಲ್ಲ ಕರಿಗೆ ಬರುತ್ತೆ, ತಗಡಿರುತ್ತೆ, ಅದು ಆಗೋಕೆ ಬರಲ್ಲ, ಅಳ್ತಿರಲ್ಲ ಅಂತೇಳಿ. ಅದ್ರ ಬದಲಿಗೆ ನಿಮ್ಮ ಕೈಲಿ ಏನಾಗುತ್ತೆ ಅದು 1 ರೂಪಾಯಿ ಹಾಕೊಂಡು ನಂಗೆ ಬೇಜಾರಿಲ್ಲ. ಆಮೇಲೆ ಕೆಲವರು ಸೀರೆ ತಗೊಂಬತ್ತೀರಾ, ನಿಮಗೆ ಲೈವಲ್ಲಿ ಹೇಳೋ ಒಂದೇ ವಿನಂತಿ, ತರತ್ತಿರ ಇಂಟ್ರೆಸ್ಟ್ ಇರುತ್ತೆ, 100 ರೂಪಾಯಿ ತನ್ನಿ ಪರವಾಗಿಲ್ಲ, ಬಡಬಗ್ರೆ ಹಂಚ್ಬಿಡೋಣ. ನೀವು ದೇವ್ರ ಸೀರೆ ತಂದರೆ ಇಷ್ಟು ಇರುತ್ತೆ, ನಿಮಗೆ ಮೋಸ ಮಾಡಿರ್ತಾರೆ ಅಂಗಡಿಯವರು, ಅದು ಉಡ್ಸೋಕ್ಕೂ ಆಗಲ್ಲ, ಏನಕ್ಕೂ ಬರಲ್ಲ, ವ್ಯರ್ಥ ಆಗ್ತದೆ. ಇದಾರ ಕೊಟ್ಟರೆ ನನ್ನ ತಂಗಿ ಅಂತರಿಗೆ ಅಮ್ಮ ಕೊಡೋಕ್ಕೂ ಹೆಂಗೆ ಮನ್ಸು ಬರುತ್ತಮ್ಮ?
ಬೇರೆಯವರಿಗೆ ಕೊಡಕ್ಕೂ ಬರಲ್ಲ, ಬೇರೆಯವ್ರಿಗೆ ಕೊಡಕ್ಕೂ ಬರಲ್ಲ.
ಈಗ ನೋಡಿ ತಂಗಿ, ತಂಗಿ ಅಣ್ಣ ಅಂದ್ ಮಾತ್ರ, ಬೇರೆ ಏನು ಆಸ್ತಿ ಕೇಳಬೇಡ, ಬಡವ ನಾನು, ಹೆಂಗೋ ನಾನು ಫೋನ್ ಮಾಡ್ತೀನಿ ಬಾರವ.
ತಂಗಿವ ಬಹಳ ಸಂತೋಷ ಕಣಮ್ಮ. ಅಣ್ಣ ಮನೆ ಮರಿಬೇಡ. ಬಾವ ಏನ್ ಮಾಡ್ತಾರೆ ಬಾವ?
ನಮ್ದು ಲ್ಯಾಬ್ ಇದೆ ಬೆಂಗಳೂರಲ್ಲಿ.
ಅಲ್ಲಿ ಫೋಟೋ ಹಾಕೊಂಡಿದ್ದೀಯ ಒಂದು ಲ್ಯಾಬಿಗೆ ಒಂದು ಫೋಟೋ ಹಾಕೊಳ್ಳಿ. ಮನೆಗೆ ನೋಡಿ ಕೇಳಿ, ನೀವು ವ್ಯವಹಾರ ಮಾಡೋದು ಯಾಕೆ ವ್ಯರ್ಥ ಆಗ್ತದೆ. ಬಂದು ಇಲ್ಲೇ ಹಾಕಿ ಸಿಲಿಂಡರ್ ತರಬೇಕು, ಗ್ಯಾಸ್ ತರಬೇಕು, ಗಾಡಿ ಮಾಡ್ಕೊಂಡ್ ಬರ್ಬೇಕು, ಬಾಡಿಗೆ ಮಾಡ್ಕೊಂಡ್ ಬರ್ಬೇಕಾಗತ್ತೆ ಪ್ರಸಾದ ಮಾಡಕ್ಕೆ. ಹಂಗಾಗಿ ನಿಮ್ಮ ಅವಶ್ಯಕತೆ ಇದೆ ಬನ್ನಿ. ಆಮೇಲೆ ಗಾಡಿ ಮಾಡ್ಕೊಂಡೇ ಬರ್ಬೇಕು, ಒಬ್ರಿಬ್ರು ಗಾಡಿ ಬಾಡಿಗೆ ಮಾಡ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ, ಬಸ್ ಇರುತ್ತೆ. ಸಾಮಾನ್ಯ ಉತ್ತರ ಕನ್ನಡ ಜನಗಳು ಒಬ್ರಿಗೋಸ್ಕರ ಗಾಡಿ ವಸ್ತಾನೆ ಪೂಜೆ ಮಾಡ್ಸೋಕೆ ಇಲ್ಲಿ ಬರ್ತಾರೆ, ಆ ಥರ ಏನಿಲ್ಲ. ತಗೊಂಡು ಒಂದು ನಂತರ ಹಾಕಿ ಅವಶ್ಯಕತೆ ಇದ್ರೆ, ಜನ ಪೂರ್ತಿ ಇದ್ರೆ, ಆ ಗಾಡಿಗೆ ಆಗಾತ ಜನ ಇದ್ರೆ ಮಾತ್ರ ಗಾಡಿ ತಗೊಂಬರ್ಬೇಕು. ಸುಮ್ಮನೆ ವಿನಾಕಾರಣ ಗಾಡಿ ತಗೊಂಡು ಅಲ್ಲಿಂದ ತಾವು ಒಬ್ರಿಬ್ರು ತರಬೇಡಿ. ಈ ಥರ ಪ್ರಸಾದ ಮಾಡಬೇಡಿ. ಇವತ್ತು ಆಯಿತು, ಇದನ್ನು ವೇಸ್ಟ್ ಆಗ್ತದೆ. ದಯವಿಟ್ಟು ಏನು ಮಾಡ್ತೀರಾ ಅಂದ್ರೆ ಇಲ್ಲೇ ಬಂದು ನಿಮ್ಗೆ ಏನಿದೆ ಅದನ್ನು ಮಾಡಿ. ಇಲ್ಲ ನೀವೇ ಅಡುಗೆ ಮಾಡ್ಬೋದು, ಅವಕಾಶ ಕೊಡ್ತೀವಿ. ಅಲ್ಲ ತಂಗಿ, ಕರೆಕ್ಟಾ? ಗ್ಯಾಸ್ ನಾವು ತಗೊಂಬರ್ತೀವಂತೆ. ಲೋ ಮನೆ ರೆಡಿಯಾ ಅಂದ್ರೆ ಕೆಳಗಡೆ ಪಾಯ ಮಾತ್ರ 10 ಅಡಿ ಇದೆ, ಅಲ್ಲೇ ಕಟ್ತಾ ಇರೋದು.
ಪ್ರೀತಿಗೆ ಅದು.
ಅಲ್ಲ, ನಡಿ ಮನೆಗೆ ಹೋಗು.
ಮನದ ಗುಡಿ ಒಳಗೆ.
ಹ್ಞೂ ತಂಗಿ, ಅನ್ನದ ಋಣ ಇದೆ, ನಿಮ್ಮ ಮನೆಗೆ ಬರ್ತೀನಿ. ಇನ್ನ ಒಳ್ಳೆ ಹಾಡನ್ನ ಆಡಿ ಕಿವಿಗೆ ತಂಪು. ನನಗಿಂತ ದೇವ್ರ ತಂಪು. ನಾನು ಹಿಂದ್ಗಡೆ ಅಲ್ಲಿದ್ದು ಅಲ್ಲಿಗೆ ಕೇಳ್ತಿತ್ತು. ಹಾಡು ನಿಲ್ಲಿಸಿದ ತಕ್ಷಣ ಅಲ್ಲಿ ಬಂದು ಬೈಯಕ್ಕೆ ಅಂತ ಬಂದೆ, ಮತ್ತೆ ಆಡಿದ್ರು. ಹಂಗಾಗಿ ಅಕ್ಕ ಯಾರು ಬಂದ ಕಡೆ ಬನ್ನಿ.
ಫಸ್ಟ್ ಎಲ್ಲರೂ ಕೊಡ್ತೀನಿ.
ಇದು ಮೇಯ್ನ್ ಯಾರಕ್ಕಕ್ಕೆ? ನೀನೇ ಮೇನ್ ಏನಕ್ಕ?
ಎಲ್ಲರೂ ಕೊಟ್ಟ ಮೇಲೆ.
ಅಕ್ಕ, ನಿಮ್ದು ಒಂದು ನಂಬರಾ?
ಕಷ್ಟಪಟ್ಟು ಕೊಡ್ತಿದ್ಲ.
ಆದ್ರೂ ಅಕ್ಕ ನಮಗೂ ಕಿವಿ ತಣ್ಣಗಾಯ್ತಲ್ಲಕ್ಕ.
ಬಾ ಮಣಿ.
ಬೇರೆ ಇಸ್ಕೊಂಡು ಕೊಡ್ದು ಮತ್ತೆ ಬೇರೆ ಇಸ್ಕೊಂಡು ಜ್ವರ ಬರ್ತವೆ. ಮಮ್ಮಿ ನಾಡಾಡ್ದ.
ಹ್ಞೂ, ನಮ್ಮ ಹುಡುಗಿನೇ.
ನಾನು ಕೇಳಲೇ ಇಲ್ಲ ವಾಯ್ಸ. ಸೀರೆ ಹಂಗಿದೆ ಹಿಂಗಿದೆ ಅನ್ಕೋಬೇಡಿ. ಬಡವ್ರ ಮನೆ ಸೀರೆ.
ದೇವ್ರ ಪ್ರಸಾದ. ಹ್ಞೂ ಗುರುಗಳ, ಇದು ದೇವ್ರದ್ದು, ನಿಮ್ಮಗಳ ಪ್ರಸಾದ ಇದು.
ದೇವ್ರ ಪ್ರಸಾದ ಅಲ್ಲ, ಜನಗಳು ಅನುಕಂಪ, ಜನಗಳ ಪ್ರೀತಿ.
ಆಗ್ಲಿ, ಆ ಕಡೆಗೆ ನೀವು ನಮಗೆ.
ಇದೆಲ್ಲ ಭಕ್ತರು ಕೊಟ್ಟಿದ್ದು, ಭಕ್ತರಿಗೆ ಕೊಡೋಣ ಅಂತ. ಎಷ್ಟೇ ಯಾರ ಕೇಳಿದ್ರೆ ಕೈಕಾಲು ನೋವು ಬರುತ್ತೆ. ನೀವು ಯಾವ ಕಡೆ? ಇವ್ರು ಇವ್ರ ಕಡೆ ಅಜ್ಜಿ. ನೀನು ಆಡೆ ಆಡಿಲ್ಲ, ಸೀರಿಯಸ್ ಕಂಡೆ.
ಆಯ್ತಾ? ನಮ್ದೆಲ್ಲರ್ದು ಆಯ್ತಾ?
ಬ್ಯೂಟಿ ಪಾರ್ಲರ್.